ಪ್ರಪ್ರಥಮ ನಮಸ್ಕಾರವನ್ನು ತಿಳಿಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿರುವಂಥ ನನ್ನ ಆತ್ಮೀಯರಾದಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಲಕ್ಷ್ಮೀರೆಡ್ಡಿ ಬಾಗಲಿ ಅವರೇ, ಅದೇ ರೀತಿಯಾಗಿ ಮತ್ತು ಕೆ ಪಿ ಸಿ ವೀಕ್ಷಕರಾದಂಥ ನನ್ನ ಆತ್ಮೀಯರಾದಂಥ ರಾಘವೇಂದ್ರ ಮನ್ಸ್ಕಲ್ ಅವರೇ, ಮತ್ತು ಬಗರ್ ಹುಕುಂ ಸದಸ್ಯರಾದಂಥ ಶಿವರಾಜ್ ಅವರೇ, ಮತ್ತು ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ಆದಂಥ ಸುರೇಶ್ ಗೌಡ ಗೋನಲ್ ಅವರೇ, ಮತ್ತು ನಮ್ಮ ಪ್ರಚಾರ ಸಮಿತಿಯ ಸಂಘಟನೆ ಸಂಘಟನೆ ಕಾರ್ಯದರ್ಶಿ ಅಂತ ಶರಣು ಪಡಶೆಟ್ಟಿ ಅವರೇ, ಮತ್ತು ಎಲ್ಲ ನನ್ನ ಅಭಿಮಾನಿ ಬಂಧುಗಳೇ ಬಂಧುಗಳೇ ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ವಿಶೇಷ ಏನೆಂದರೆ, ನಮ್ಮ ಯಾದಗಿರಿಯ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದು ವಡಗೇರ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮಾಡಿದಂಥ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ಮತ್ತು ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶರಣಪ್ಪ ಶರಣಪ್ಪ ದರ್ಶನಾಪುರ ಸಾಹೇಬರಿಗೂ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಚನ್ನರೆಡ್ಡಿ ಪಾಟೀಲ್ ತುನ್ನೂರು ಸರ್ ಅವರಿಗೂ ನಾನು ನನ್ನ ವಡಗೇರಿ ಮತ್ತು ದ್ವಾರನಹಳ್ಳಿ, ಅದೇ ರೀತಿ ದ್ವಾರನಹಳ್ಳಿ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನು ಮಾಡಿದಂಥ ಎರಡೂ ನಮ್ಮ ಮತಕ್ಷೇತ್ರದಲ್ಲಿ ಮಾಡಿದಂಥ ನಮ್ಮ ಸರ್ಕಾರಕ್ಕೂ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಶಾಸಕರಾದಂಥ ಚನ್ನರೆಡ್ಡಿ ಪಾಟೀಲ್ ತುನ್ನೂರು ಸರ್ ಅವರು ಚುನಾವಣೆ ಪೂರ್ವದಲ್ಲಿ ನಾವು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಪ್ರಚಾರ ಮಾಡತಕ್ಕಂಥ ಸಂದರ್ಭದಲ್ಲಿ ಮತ್ತು ಪಂಚಾಯತಿ ಮಟ್ಟದ ಸಂದರ್ಭದಲ್ಲಿ ನಾವು ಬಹಳ ದೀರ್ಘದಿಂದ ಉಳಿದಂಥ ಒಂದು ವಡಗೇರಿ ಪಟ್ಟಣ ಪಂಚಾಯತಿಯು ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿ ಮಾಡಬೇಕೆಂದು ವಡಗೇರಿ ಗ್ರಾಮಸ್ಥರೆಲ್ಲರೂ ಒಂದು ಮನವಿಯನ್ನು ಸಲ್ಲಿಸಿದ್ದರು. ಆ ಮನವಿಯನ್ನು ಸ್ವೀಕಾರ ಮಾಡಿದಂಥ ನಮ್ಮ ಶಾಸಕರಾದಂಥ ಚನ್ನರೆಡ್ಡಿ ಪಾಟೀಲ್ ತುನ್ನೂರು ಸರ್ ಅವರು ಚುನಾವಣೆ ಆರಿಸಿ ಬಂದ ತಕ್ಷಣವೇ ನಾವು ವೋಟ್ ಆಫ್ thanks ಹೇಳಕ್ಕೆ ಹೋದ ಸಂದರ್ಭದಲ್ಲಿ ನಾನು ವಡಗೇರಿ ಪಟ್ಟಣ ಪಂಚಾಯತ್ ಮಾಡೇ ಮಾಡ್ತದಂಥ ಆಶ್ವಾಸನೆ ನೀಡಿದರು. ಅದು ಆಶ್ವಾಸನೆ ಈಗ ತಾನೇ ಅವರು ಈಡೇರಿಸಿದರಂತ ನಾನು ತಮ್ಮೆಲ್ಲರ ಮುಂದೆ ವ್ಯಕ್ತಪಡಿಸ್ತೇನೆ.
ಈ ವಡಿಗೇರಿ ಮತ್ತು ಡೋರ್ನಳ್ಳಿ ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೇರಿಸಿ ಇವತ್ತು ಅಲ್ಲಿ ಅನುಕೂಲವನ್ನು ಕಲ್ಪಿಸಿಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಆಮೇಲೆ ನಮ್ಮ ಮತಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪಥ ಸಾಗಿದೆ ಅಂತ ನಾವು ಹೇಳ್ಬೋದು. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇವೆ. ಅದಕ್ಕಾಗಿ.